ಎಲ್ಲರಿಗೂ ನಮಸ್ಕಾರ ಸರ್. ನಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಕೂಡ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸಾರ್ವಜನಿಕರು ಎಲ್ಲರಿಗೂ ಕೂಡ ನಮಸ್ಕಾರ.
ಸರ್, ತಮ್ಮ ಒಂದು ಗ್ರಾಮ ಪಂಚಾಯತ್
ನಾನು ಕಳೆದ ಏಪ್ರಿಲ್ನಿಂದಲೂ ಸಹ ಗ್ರಾಮ ಪಂಚಾಯತಿ ಇಲ್ಲಿ ಬಂದಿದ್ದೀನಿ ಸರ್. ನನ್ನ ಸರ್ಕಾರಿ ಆದೇಶ ಬಿಟ್ಟು ಮತ್ತು ನನ್ನ ಆರಮ್ಸ್ ಬಿಟ್ಟು ಯಾವುದೇ ಕಾರಣಕ್ಕೂ ಯಾವುದೇ ಆರೋಪ ಆಗಲಿ ಯಾವುದೇ ತಪ್ಪಾಗಲಿ ನಾನು ಮಾಡಿಲ್ಲ ಸರ್. ಕೆಲವರು ಇಲ್ಲ ಸಲ್ಲದ ಮಾತುಗಳು ಆಡಿಕೊಂಡು ಮಧ್ಯವರ್ತಿಗಳು ಕೆಲವರು ಏನೇನೋ ಸುಳ್ಳು ಸುದ್ದಿಗಳನ್ನು ಹಬ್ಸಿರ್ತಾರೆ ಸರ್.
ಮತ್ತು
ಬಲ್ಬ್ ವಿಚಾರದಲ್ಲಿ ಏನು ಇದು ಮಾಡಿದ್ದಾರೆ ಸರ್? ಏನು ಮಾಡಿದ್ದಾರೆ ಅಂದರೆ ಬಲ್ಪ್ ನೋಡಿ ಸರ್, ಇಲ್ಲಿ ಎಲ್ ಇ ಡಿ ಬಲ್ಪು ಬರೀ ಇಲ್ಲ ಸಲ್ಲದ ಮಾತಾಡ್ಕೊಂಡು ಎಲ್ಲಿ ಬೇಕಲ್ಲಿ ಮಾತಾಡ್ತಾರೆ ಸರ್. ಬರೀ ಎಂಬತ್ತು ರೂಪಾಯಿ ಬಲ್ಬ್ ತಂದ್ಬಿಟ್ಟು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಡ್ರಾ ಮಾಡ್ಕೊಂಡು ತಿಂತಾರೆ ಅಂತ ಹೇಳ್ತಾರೆ ಸರ್. ಇದಕ್ಕೆ ಎಮ್ ಆರ್ ಪಿ ರೇಟ್ ಎಷ್ಟಿದೆ ನೋಡಿ ಸರ್, ದಯವಿಟ್ಟು ಇನ್ನೂರೈವತ್ತು ರೂಪಾಯಿಂದ ಮುನ್ನೂರು ರೂಪಾಯಿವರೆಗೂ ಇದ್ದೇ ಇದೆ ಸರ್. ನೀವು ಎಲ್ಲೇ ಪರಿಶೀಲನೆ ಮಾಡಿ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲೇ ಹಳ್ಳಿಗಳಲ್ಲಿ ನೋಡಿ, ಯಾರ ಮನೆ ತಲಾರು ನೋಡಿ, ಇನ್ನೂರೈವತ್ತು ಮುನ್ನೂರು ರೂಪಾಯಿ ಬಲ್ಬ್ ಸರ್ ಇದು ಎಲ್ ಇ ಡಿ ಬಲ್ಪು. ಇಲ್ಲ ಸಲ್ಲದ ಸುಮ್ಮನೆ ತಪ್ಪು ಭಾವನೆಯಿಂದ ಹೇಳಿರ್ತಾರೆ ಸರ್. ಬರೀ ಎಂಬತ್ತು ರೂಪಾಯಿಗೆ ಯಾರು ಬಲ್ಬ್ ಕೊಡ್ತಾರೆ sir? L E D bulb ಕೊಡೋಕೆ ಬರುತ್ತಾ ನೋಡಿ ಸರ್. ಇದೇನೆ ನೋಡಿ ಯಾವ ಬಲ್ಪು.
ಸರ್, ಈ ಹಿಂದೆ ಒಂದು ಲೈ ಎಲ್ ಇ ಡಿ ಬಲ್ಬ್ಗೆ ಸಂಬಂಧಪಟ್ಟಂತೆ ಒಂದು ಅಂಗಡೀಲಿ ಪಿ ಡಿ ಒ ಅವರು ಒಂದು ನಕಲಿ ಬಿಲ್ಲನ್ನು ಸೃಷ್ಟಿ ಮಾಡಿ.
ಹಾಂ, ನಾನು ಯಾವುದೇ ಕಾರಣದಿಂದಲೂ ಸಭೆಯಲ್ಲಿ ತೀರ್ಮಾನ ತಂದು ಮಾಡೋದು ಸರ್. ಯಾವುದೇ ಅಂಗಡಿಲಿ ನಾನು ಬಿಲ್ಗಳನ್ನ ಯಾವುದು ಕೊಟ್ಟಿಲ್ಲ ಸರ್, ಇನ್ನೂ ಯಾವುದು ಡ್ರಾ ಮಾಡಿಲ್ಲ, ಕೊಟ್ಟಿಲ್ಲ. ಕುಡಿಯೋ ನೀರಿಂದ ಒಂದು ಬಿಟ್ಟರೆ ಸರ್ ನಾನು ಯಾವುದು ಮಾಡಿಲ್ಲ ಸರ್. ಇಂಡೆಂಟ್ ಕೊಡ್ತಾ ಇದ್ದೀವಿ, ತಂದು ಹಾಕ್ತಿದ್ದಾರೆ ಸರ್. ನಮ್ಮ ಪಂಚಾಯತಿ ವ್ಯಾಪ್ತಿಯ ವಾಟರ್ ಮ್ಯಾನ್ಗಳಿದ್ದಾರೆ, ವಾಟರ್ ಮ್ಯಾನ್ ಪ್ರಕಾರ ಕೊಡ್ತಾ ಇದ್ದೀನಿ ಸರ್. ಸದಸ್ಯರುಗಳು ಕೂಡ ಯಾರೂ ತೊಗೊಂಡು ಹೋಗ್ತಾ ಇಲ್ಲ ಸರ್. ಸದಸ್ಯರಿಗೆ ಹೇಳ್ತೀನಿ, ಬಟ್ ಅವರ ಇದು ಮಾಡ್ಕೊಂಡು ಆ ವ್ಯಾಪ್ತಿಲಿ ಹಾಕಿ ಅಂತ ಹೇಳ್ತೀನಿ ಸರ್.
ಅದೇ ರೀತಿಯಾಗಿ
ಸರ್, ನೀವು ಈ ಗ್ರಾಮ ಪಂಚಾಯತಿ ಬಂದು ತಾವುಗಳು ಬಂದು ಎಷ್ಟು ತಿಂಗಳಾಯಿತು?
ನಾನು ಬಂದು ಸರ್ ಅದು ಮಾರ್ಚಿ ಏಪ್ರಿಲ್ ಬಂದೆ ಸರ್. ಜನವರಿ ಜನವರಿಲೇ ನಾನು ಕುಣಿಗಲ್ ತಾಲೂಕಿಗೆ ಬಂದೆ ಸರ್. ಜನವರಿ ಬರುತ್ತೆ ಏನಾಯಿತು ಅಂತಂದರೆ ಅವ್ರು ಏಪ್ರಿಲ್ಗೆ ಹೋಗಪ್ಪ ಅಂತಂದರು. ಇದೇ ಪಂಚಾಯತಿ ನನಗೆ ಅವಕಾಶ ಮಾಡಿಕೊಡ್ಲಿಲ್ಲ ಸರ್. ಅವಕಾಶ ಮಾಡ್ದಿದ್ರು ಸರ್ ನಾನು ಮಾಡೇ ಮಾಡ್ತೀನಿ ಗ್ರಾಮ ಪಂಚಾಯತ್ಗೆ ಹೋಗಿ ಅಂತ ಹೇಳ್ಬಿಟ್ಟು ನಾನು ಏಪ್ರಿಲ್ ತಿಂಗಳಲ್ಲಿ ಇಲ್ಲಿಗೆ ಬಂದೆ ಸರ್. ನಾನು ಏಪ್ರಿಲ್ ತಿಂಗಳಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಾನು ಗ್ರಾಮ ಪಂಚಾಯತಿ ಇಲ್ಲಿ ಬಂದು ಮಾಡ್ತಾ ಇದ್ದೀನಿ ಸರ್.
ಅದೇ ರೀತಿಯಾಗಿ ಒಂದು ಮೋ
ದಾವಣಗೆರೆ ಗ್ರಾಮದಲ್ಲಿ ಸಹ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಸರ್. ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಒಂದು ಕುಡಿಯೋ ನೀರಿನ ಬೋರ್ವೆಲ್ ಇದೆ ಸರ್. ಅದೇನಾಗಿದೆ ಅಂತಂದರೆ ಬೋರ್ವೆಲ್ಗೆ ನೀರು ಇದನ್ನು ಕಲ್ಲು ಅದೆಲ್ಲ ಹಾಕ್ಬಿಟ್ಟು ಅನ್ನ ವೇಸ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹಿಂದೆ ಅದ್ರ ಮೇಲೆ ಇದನ್ನು ಹಾಕ್ಬಿಟ್ಟು ಒಂದನ್ನು ಲೆಂತ್ ಬಿಟ್ಟಿದ್ರು ಸರ್. ಅದು ನಿಜ ಸರ್. ಆ ಲೆಂತ್ಗಳನ್ನ ಕುಡಿಯೋ ನೀರಲ್ಲಿ ಹಿಂದೆ ಹಿಂದೆ ಬೇಸಿಗೆ ಕಾಲದಲ್ಲಿ ನೀರಿಲ್ದಲ್ಲೇ ಬತ್ತಿ ಹೋಗಿದ್ವು ಅಂತ ಸರ್. ಬತ್ತಿ ಹೋದಂತಹ ಸಮಯದಲ್ಲಿ ಆ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಆ ಸಂಬಂಧಪಟ್ಟ ವಾಟರ್ ಮ್ಯಾನು ಎಲ್ಲ ಸೇರ್ಕೊಂಡು ಬೇರೆ ಹಳ್ಳಿಗಳಿಗೆ ಅಷ್ಟು ಲೆಂತ್ಗಳನ್ನ ಲೆಂತ್ಗಳನ್ನ ಬೇರೆ ಪಂಚಾಯತ್ ಬೇರೆ ಹಳ್ಳಿಗಳಿಗೆ ಹಾಕಿದ್ದಾರೆ ಸರ್. ಜಾಣಿ ನೋಡಿ ಸರ್, ರೆಜುಲೇಷನ್ನು ಇದೆ ಸರ್. ಹಿಂದಿಂದು ರೆಜುಲೇಷನ್ ಏನಪ್ಪ ಅಂದರೆ ಜಾಣಿಗೆರೆ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ ಇರುವ ಕಿರುನೀರು ಸರಬರಾಜು ಯೋಜನೆ ಕೊಳವೆ ಬಾವಿ ಮತ್ತು ಹೋಗಿದ್ದು ಪಂಪ್ ಮೋಟರ್ಗಳನ್ನು ಸ್ಥಳಾಂತರಿಸೋರು ಅಲ್ಲಿಂದ ಸರ್. ಆ ಇದ್ದಂಥ ಸಾಮಗ್ರಿಗಳನ್ನು ಬೇರೆ ಕಡೆ ಸ್ಥಳಾಂತರ ಸ್ಥಳಾಂತರಿಸಿದ್ರು ಸರ್. ಕುಡಿಯೋ ನೀರಿನ ಸಮಸ್ಯೆ ಆದಾಗ ಅಬ್ಬ ಅದು ಕುಡಿಯೋ ನೀರು ಬಾವಿ ಬತ್ತೋಗಿರೋದ್ರಿಂದ ನೀರಿಲ್ದಲೇ ಇರೋದ್ರಿಂದ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ಎಲ್ಲೆಲ್ಲಪ್ಪ ಶಿಫ್ಟ್ ಮಾಡಿದ್ದಾರೆ ಅಂತ ಅಂದರೆ ಸಹ, ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ ಇರುವ ಕಿರುನೀರು ಸರಬರಾಜು ಯೋಜನೆಯ ಕೊಳವೆ ಬಾವಿ ಬತ್ತಿ ಹೋಗಿರುತ್ತದೆ. ಇದರಲ್ಲಿರುವ ಪಂಪು, ಮೋಟಾರ್ ಮತ್ತು ಜಿ ಐ ಪೈಪು ಮತ್ತು ಕೇಬಲ್ ಸ್ಟಾರ್ಟ್ಗಳನ್ನು ಎತ್ತಿ ಗ್ರಾಮ ಪಂಚಾಯಿತಿಗೆ ತಂದು ಅಲ್ಲಿಂದ ಗ್ರಾಮ ಪಂಚಾಯತಿ ತೊಗೊಂಬಂದ್ರು ಸಹ ಮೆಟೀರಿಯಲ್ಸ್ ಎತ್ಕೊಂಡು ಈ ಕೆಳಗಿನ ಗ್ರಾಮದಲ್ಲಿ ಬೇಸಿಗೆ ಆಗಿರುವುದರಿಂದ ಜಿ ಐ ಪೈಪುಗಳನ್ನು ಅಳವಡಿಸುವಂತೆ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಜಾಣಗೆರೆ ಗ್ರಾಮದ ಕೆಂಪಸಿದ್ದಯ್ಯನವರ ಮನೆ ಹತ್ತಿರ ಗುಳ್ಳಿಪಾಳ್ಯ ಗ್ರಾಮದಲ್ಲಿ ಐದು ಎಚ್ ಪಿ ಮೋಟಾರ್ ಇದ್ದು ಇದನ್ನು ಮೇಲೆತ್ತಿ ಜಾಣಗೆರೆ ಗ್ರಾಮದ ಸೆವೆನ್ ಏಳು ಪಾಯಿಂಟ್ ಐದು ಎಚ್ ಪಿ ಮೋಟರ್ಗಳನ್ನು ಗುಳ್ಳಿಪಾಳ್ಯ ಗ್ರಾಮಕ್ಕೆ ಅಳವಡಿಸುವಂತೆ ಸಭೆಯಲ್ಲಿ ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು ಸರ್. ಗುಳ್ಳಿಪಾಳ್ಯಕ್ಕೆ ಆ ಮೆಟೀರಿಯಲ್ ತಗೊಂಡು ಗುಳ್ಳಿಪಾಳ್ಯ ಗ್ರಾಮಕ್ಕೆ ಕಿರುನೀರು ಸರಬರಾಜಿಗೆ ಅಳವಡಿಸಿದ್ದಾರೆ ಸರ್.
ಈಗ ತಮ್ಮ ಒಂದು
ಗಿರಿ ಬೊಮ್ಮಡಿಗೆರೆ ವಾರ್ಡ್ ಗ್ರಾಮ ಪಂಚಾಯತಿ ಮೆಂಬರ್ ಸದಸ್ಯರಾದ ಬಿ ಆರ್ ಬೆಟ್ಟಸ್ವಾಮಿಗೌಡ. ಈಗ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಲ್ಲಿವರೆಗೂ ಯಾವುದೇ ಒಂದು ಅವ್ಯವಹಾರ ಆಗಲಿ, ಒಂದು ಯಾವುದೇ ಥರದ ಒಂದು ಅನಿಯಂತ್ರಿತ ಘಟನೆಗಳು ನಡೆದಿಲ್ಲ. ಇಲ್ಲಿ ವೈಯಕ್ತಿಕವಾಗಿ ರಾಜಕೀಯದ ಉದ್ದೇಶಕ್ಕೂ ಉದ್ದೇಶಪೂರ್ವಕವಾಗಿ ಬೇಕು ಬೇಕು ಅಂತ ಈಗ ಫಸ್ಟು ಕಾಂಗ್ರೆಸ್ ಬಾಡಿ ಇತ್ತು, ಈಗ ಇದು J D S and B J P body. ಈಗ ಇಷ್ಟು ವರ್ಷದಲ್ಲಿ ಈ ಪಂಚಾಯತಿಲಿ ಬಾಡಿ ಬಂದಿರೋದು J D S and B J P body ಬಂದಿರೋದು ಇದೇ ಫಸ್ಟು ಫಸ್ಟ್ ಇದೇ ಫಸ್ಟ್ ಪ್ರಪ್ರಥಮವಾಗಿ ನಾವು ಈಗ ಅಧಿಕಾರ ಮಾಡ್ತಾ ಇರೋದು. ಆ ಉದ್ದೇಶದಿಂದ ದುರುದ್ದೇಶದಿಂದ ಹಿಡ್ಕೊಂಡು ಯಾವ ಸಣ್ಣ ಪುಟ್ಟವೋ ಅವ್ಯವಹಾರಗಳನ್ನ ಎತ್ತಿಡ್ಕೊಂಡು ನಮಗೆಲ್ಲ ಬ್ಲ್ಯಾಕ್ಮೇಲ್ ಮಾಡಿ ಮರ್ಯಾದೆ ಕಳಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇಷ್ಟೆಲ್ಲ ಇವತ್ತು ಪಿತೂರಿಗಳು ನಡೀತಾ ಇದ್ದಾವೆ. ಇಲ್ಲಿ ಹಿಂದೆ ಬಾಡಿ ಇದ್ದಾಗ ಎಷ್ಟೋ ಅವ್ಯವಹಾರಗಳು ನಡೆದೋಗಿದ್ದಾವೆ, ಆಯಿತಾ. ಇವಾಗ ಇಡೀ ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಆಯಿತಾ. ಅವರ ಆವಾಗ ಯಾರೂ ಪ್ರಶ್ನೆ ಮಾಡಲಿಲ್ಲ. ಕೋಟ್ಯಾನುಗಟ್ಟಲೆ ವ್ಯವಹಾರ ಮಾಡಿ ರೈತ ದುಡ್ಡೇ ಹೊಡೆದ್ಬಿಟ್ಟಿದ್ದಾರೆ. ಅವಾಗ ಯಾರೂ ಕೊಡ್ಸೋಕೆ ಹೋಗಿಲ್ಲ, ತಿನ್ಕೊಂಡೋಗಿದ್ದಾರೆ. ಈಗ ಈ ಬಾಡಿ ಬಂದಿರೋದ್ರಿಂದ ಉದ್ದೇಶ ಇವ್ರು ಏನಾದ್ರು ಒಂದು ಕಪ್ಚಕ್ಕೆ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇಷ್ಟೆಲ್ಲ ಪಿತೂರಿಗಳು ನಡೀತಾ ಇದ್ದಾವೆ, ಆಯಿತಾ.
ಸರ್, ಬೀದಿ ದೀಪದಲ್ಲಿ ಅವ್ಯವಹಾರ ಆಗಿದೆಯಾ ಆಗಿಲ್ವಾ ಸರ್?
ಅಂತ ಸರ್ ಅವ್ಯವಹಾರ ಯಾವುದೂ ಆಗಿ ಇದ್ರೆ ತಾಂಬರಲಿ ಮಾಹಿತಿ ಸಮೇತ ತಂದು ಮಡಗಲಿ, ಅದಕ್ಕೆ ನಾವೇನು ಅಭ್ಯಂತರ ಏನಿಲ್ಲ. ಈಗ ಪಿ ಡಿ ಒ ಇದ್ದಾರೆ, ಅಧ್ಯಕ್ಷ ಇದ್ದಾರೆ, ಬಾಡಿ ಇದೆ ಅಂತ ಅವ್ಯವಹಾರ ಇದ್ದರೆ ಯಾವ್ದಾರು ಪ್ರೂಫ್ ಇದ್ದರೆ ಮಾಹಿತಿ ಸಮೇತ ತಂದು ಮಡಗಲಿ, ಅದಕ್ಕೇನು ನಾವೇನು ಅಬ್ಜೆಕ್ಷನ್ ಏನು ಮಾಡಲ್ಲ, ಆಯಿತಾ. ಆ ಥರದಲ್ಲಿ ಇಲ್ಲಿ ನಡೀತಾ ಇದೆ. ಅದಕ್ಕೋಸ್ಕರ ಇಲ್ಲಿ ಯಾವುದೇ ಥರದ ಅಂತಹ ಒಂದು ಅವ್ಯವಹಾರ ಏನು ನಡೆದಿಲ್ಲ. ಸುಮ್ಮನೆ ಇಲ್ಲದ ಆಹಾಪೋಹ ನಡೀತಾವೆ ಅಷ್ಟೇ.
ಸರಿ ಸರ್,
ಓಕೆ, ಹಾಂ ಸರ್ ಹೇಳಿ.
ಸ್ಟಾರ್ಟ್.
ಮಡ್ಕಳ್ಳಿ ಪಂಚಾಯಿತಿ ಜಾಣಗೆರೆ ವಾರ್ಡ್ನ ಸದಸ್ಯ ಸರ್ ನಾನು. ನನ್ನ ಹೆಸರು ಹನುಮಯ್ಯ ಅಂತ ಹೇಳ್ಬಿಟ್ಟು. ನಮ್ಮ ಜಾಣಗೆರೆಗೆ ಇಬ್ಬರು ಸದಸ್ಯರಿದ್ದೀವಿ. ಇಬ್ರಿಗೂ ಗೊತ್ತಿದೆ ಸರ್ ಇದು ಮೋಟ್ರದ್ದು. ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆಗಡೆ ಅದು ನೀರು ನಿಂತೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಮೋಟ್ರ್ ಎತ್ತಿದ್ದು. ಪಂಚಾಯತಿಗೆ ಎತ್ಕೊಂಬತ್ತಾರೆ ಮೋಟ್ರುಗಳು. ನಾವೇನಿದ್ರು ಕೆಟ್ಟೋದ್ರೆ ಫೋನ್ ಮಾಡ್ತೀವಿ, ಎತ್ಕೊಂಬರೋರು ಅವರು, ರೆಡಿ ಮಾಡೋರು ಅವರು, ಬಿಡೋರು ಅವರು ಹೊಸವನ್ನು. ಅದರಂತೆ ಈ ಮೋಟ್ರನ್ನು ಎತ್ಕೊಂಬಂದಿದ್ರು. ಆಮೇಲೆ ರೆಸಲ್ಯೂಷನ್ ಮಾಡಿ ಬೇರೆ ಕಡೆ ಎಲ್ಲ ಬಿಟ್ಕೊತಾರೆ. ಬೇಕು ಅಂತಂದಾಗ ನಮಗೆ ತಗೊಂಬಂದು ಬಿಡ್ತಾರೆ ಮೋಟ್ರುಗಳ್ನ. ಅದೇನಿದ್ರು ಪಂಚಾಯಿತಿ ಸಂಬಂಧಪಟ್ಟಿದ್ದು.
ಅವತ್ತು ಯಾರೋ ನಮ್ಮ ಮೇಲೆ ಇಲ್ಸಲ್ದ ಆಪಾದನೆ ಮಾಡಿ ಮೋಟ್ರ್ ಎತ್ಕೊಂಡು ಹೋಗ್ಬಿಟ್ಟು ಕದ್ಬಿಟ್ಟು ಮಾರ್ಕೊಂಬಿಟ್ಟವ್ರೆ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣನ್ನೇ ಕರ್ಕೊಂಡೋಗಿ ನಮ್ಮ ಅಣ್ಣನ್ನೇ ಮುಂದೆ ಬಿಟ್ಟು ವಿಡಿಯೋ ಮಾಡಿಸ್ಬಿಟ್ಟವ್ರೆ. ಈಗ ನಮ್ಮ ಅಣ್ಣನ ಬಂದವ್ರು ಕರ್ಕೊಂಬಂದಿದ್ದೀನಿ. ಅದಕ್ಕೆ ನಾನು ಹಿಂಗೆ ಮಾಡ್ತಾರೆ ಅಂತ ಗೊತ್ತಾಗಲಿಲ್ಲ.
ಈಗ ಮೋಟ್ರ್ ಎಲ್ಲಿದೆ ಸರ್? ಮೋಟ್ರು ಎಲ್ಲಿದೆ ಸರ್ ಇವಾಗ?
ಮೋಟ್ರ್ ಪಂಚಾಯತಿಲಿ ಐತೆ.
ಪಂಚಾಯತಿನಲ್ಲಿದೆ.
ಹಾಂ,
ರೆಜುಲೇಷನ್ ಬರೆದಿದ್ದೀರಾ?
ಸರ್, ಸುಮ್ಮನೆ ಎಲ್ಲ ಸಲದ ಆರೋಪ ಮಾಡಿದ್ದಾರೆ ಅಂತ ನಿಮ್ಮ ಪ್ರಕಾರ?
ಏನು ಸರ್?
ಮೋಟ್ರ್ ಕದ್ದಿದ್ದಾರೆ ಅಂತ ಸುಮ್ಮನೆ ಆರೋಪ ಆಗಿದೆ.
ಆರೋಪ ಆಗಿದೆ ಅಷ್ಟೇ,
ಹ್ಞೂ ಮೋಟ್ರ್ ಎಲ್ಲೂ ಹೋಗಿಲ್ಲ, ನಮ್ಮ ಪಂಚಾಯ್ತಿಯಲ್ಲೇ.
ಎಲ್ಲೂ ಹೋಗಿಲ್ಲ, ಪಂಚಾಯತಿಲಿದೆ.
ಇಲ್ಲೇ ಐತೆ ಸರ್.
ಮೋಟ್ರುಗಳು ಇಡೀ ಪಂಚಾಯತಿ ಒಳಗೆ ಯಾವುದೇ ಊರು ಮೋಟ್ರುಗಳಾಗಲಿ ಎತ್ತೋದು ಬಿಡೋದು ಪೂರ್ತಿ ಪಂಚಾಯತಿ ಹ್ಯಾಂಡ್ ಓವರು.
ಈಗ ಇಲ್ಲಿ ಸಾಲ್ದಿರ ಅಲ್ಲಿಗೆ ತಗೊಂಡೋಗ್ಬಿಡ್ತಾರೆ, ಅಲ್ಲಿ ಸಾಲ್ದಿರ ಇಲ್ಲಿಗೆ ತಂದು ಬಿಡ್ತಾರೆ.
ಸದಸ್ಯರು ಹಾಂ ಇಲ್ಲಿಗೆ ಇಲ್ಲಿಗೆ ತಂದುಬಿಡ್ತಾರೆ. ಅದರಂತೆ ಅಲ್ಲಿ ನೀರು ಇರಲಿಲ್ವಲ್ಲ, ಎತ್ಕೊಂಬಂದು ಇಲ್ಲಿ ಪಂಚಾಯತಿಗೆ ಎತ್ಕೊಂಬಂದು ನಮಗೆ ಬೇಕು ಅಂತಾಗ ಅಂದಾಗ ಬಿಡ್ತಾರೆ.
ಸೊ ಇಲ್ಲಿ ಆರೋಪ ಮಾಡಿದವ್ರಿಗೆ ಇಲ್ಲಿ ಮೋಟ್ರ್ ಇದೆ ಅಂತೇನು ಗೊತ್ತಿರಲಿಲ್ವಾ ಅಂತ?
ಅದೇನು ಗೊತ್ತಿಲ್ಲ ಸರ್, ಯಾಕೆ ಮಾಡಿದ್ರು ಏನು ಮಾಡಿದ್ರು ಅಂತ ಗೊತ್ತಿಲ್ಲ. ಅಲ್ಲಿ ಬಂದಿದ್ರೆ ಅಲ್ಲೇ ಊರಲ್ಲೇ ಇದ್ದು ಹೇಳ್ಬಿಡ್ತಿದ್ದು ಏನಾಗಿದೆ ಅಂತ.
ಯಾರು ಆರೋಪ ಮಾಡಿದ್ದು?
ಇದು ನಿಮ್ಮ ಹತ್ರ ಯಾರು ಟಿ ವಿಯವ್ರು ಬಂದಿದ್ರಂತೆ ಸರ್, ನಮ್ಗೆ ಗೊತ್ತಿಲ್ಲ ಯಾರು ಬಂದಿದ್ರು ಅಂತ. ಬಂದು ಈ ಥರ ಮಾಡಿಬಿಟ್ಟು ಬಿಟ್ಟಿದ್ರು. ಬಿಟ್ಟಾದ್ಮೇಲೆ ನೋಡಿದಾಗ ಗೊತ್ತಾಯಿತು ಹಿಂಗೆ ಮಾಡಿದ್ದಾರೆ ಅಂತ.
ಹ್ಞೂ ಅದೇ ಅಲ್ಲಿ ಸ್ಥಳಕ್ಕೆ ಹೋಗಿರ್ತಾರೆ, ಅಲ್ಲಿ ಮೋಟ್ರ್ ಇರಲ್ಲ, ಅಲ್ಲಿ ಸುದ್ದಿ ಮಾಡಿರ್ತಾರೆ.
ಹಾಂ, ಅಲ್ಲಿ ಮಾಡಿರ್ತಾರೆ. ಅದು ನಮ್ಮ ಅಣ್ಣನ್ನೇ ಕರ್ಕೊಂಡೋಗಿ ಮಾಡ್ಸವ್ರೆ.
ಹ್ಞೂ
ಹಾಂ, ಅದಕ್ಕೆ ಕರ್ಕೊಂಬಂದೆ ಅವ್ರನ್ನೂ.
ಸೊ ಅವ್ರಿಗೆ ಗೊತ್ತಿರಲಿಲ್ವಾ ಅಲ್ಲಿ ಮೋಟ್ರು ಇರೋದು ಪಂಚಾಯ್ತಿಲಿ ಇರ್ತಕ್ಕಂಥದ್ದು?
ಗೊತ್ತಿಲ್ಲ, ಹೇಳ್ಬೇಕು.
ಅವ್ರಿಗೇನು ಗೊತ್ತಿಲ್ಲ ಸರ್, ಅವ್ರಿಗೆ ರೈತರಿಗೆ ಏನು ಗೊತ್ತಿರುತ್ತೆ ಸರ್.
ನೀವು ಹೇಳ್ಪ,
ಎತ್ತರು ಇವರು, ಬಿಡೋರು ಇವರು. ಫೋನ್ ಮಾಡ್ತೀವಿ ಹ್ಞೂ ಕೆಟ್ಟೋಗಿದೆ ಅಂತ, ಅವಾಗ ಬರ್ತಾರೆ, ಬಿಟ್ಬಿಟ್ಟು ಹೋಗ್ತಾರೆ.
ಹ್ಞೂ
ಅವ್ರಿಗೆ ಗೊತ್ತಿರಲ್ಲ, ಎಲ್ಲ ಹೋಯ್ತಾರನ್ನ ಬಾಯಲ್ಲಿ ಅಂತ ಅಂದ್ಬಿಟ್ಟು ವಿಡಿಯೋ
ಆಯ್ತು
ಮಾತಾಡು ಅಂತ ಕರ್ಸವ್ರೆ.
ಮಾಡ್ತಾರೆ ಅಂತಲೂ ಗೊತ್ತಿಲ್ಲ ಅವ್ರಿಗೆ.
ಆಯ್ತು.
ಸರಿ ಸರ್, thank you.
ಬನ್ನಿ ಮಾತಾಡು ನೀನು.
Thank you.